ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರ, ನಾನು ದೀಪಾ. ನಾನು ಚಿಕ್ಕಬಳ್ಳಾಪುರ ಬಗ್ಗೆ ಶೇರ್ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಪ್ರಸಿದ್ಧಿಯಾದ ಸ್ಥಳ ನಂದಿ ಬೆಟ್ಟ, ಕೊಂಡವರ ಕೆರೆ. ಇನ್ನು ಪ್ರಸಿದ್ಧಿಯಾದ ವಿಷಯಗಳು ಬಹಳ ಇದೆ. ಅದರಲ್ಲಿ ದ್ರಾಕ್ಷಿ ತೋಟ ಮತ್ತೆ ದಾಳಂಬ್ರಿ ತೋಟ ಪ್ರಸಿದ್ಧಿಯಾಗಿದೆ. ಆ, ಮತ್ತೆ ಅಗರ ರೇಷ್ಮೆ ಕೃಷಿ ಕೃಷಿ ಅಗರಬತ್ತಿ ತಯಾರಿಸುವ ವಿಷಯವನ್ನು ಬಹಳ ಪ್ರಸಿದ್ಧಿಯಾಗಿದೆ. ಆ ಮತ್ತೆ ಆ, ಪ್ರಸಿದ್ಧಿಯಾದ ಊಟ ರಾಗಿ ಮುದ್ದೆ, ಮಸಾಲಾ ದೋಸೆ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಮಾತಾಡುವ ಭಾಷೆ ಕನ್ನಡ, ತೆಲುಗು, ಉರ್ದು ಆಗಿದೆ. ಜನಸಂಖ್ಯೆ ನೋಡಿದ್ರೆ ಹನ್ನೆ ಹನ್ನೆರಡು ಲಕ್ಷದ ಐವತ್ ಸಾವಿರದ ನೂರ ನಾಲ್ಕು ಜನಸಂಖ್ಯೆ ಇದ್ದಾರೆ. ಸೊ ಇನ್ನ ಒಂದು ಒಳ್ಳೆ ವಿಷಯ ಏನಂದ್ರೆ, ಚಿಕ್ಕಬಳ್ಳಾಪುರದಲ್ಲಿ ನಾವು ತಾಳಹಳ್ಳಿ ಅನ್ನೋ ಗ್ರಾಮದಲ್ಲಿ ಶಾರದಮ್ಮ ಆಂಟಿ ಇದ್ದಾರೆ. ಶಾರದಮ್ಮ ಆಂಟಿ ಅವರು ಡಿಸೈಪಲ್ ಆಗಿದ್ದಾರೆ. ಅವ್ರು ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಸರ್ವಿಸ್ ಅಟೆಂಡ್ ಮಾಡ್ತಾ ಇದ್ದಾರೆ ಎವ್ರಿ ಸಂಡೇ. ಅವ್ರ ಮನೆಯಲ್ಲಿ ನಾವು ಪ್ರತಿ ತಿಂಗಳಿಗೊಂದ್ಸಲ ಸಂಡೇ ಹೋಗಿ ಅಲ್ಲಿ ನಾವು ಸರ್ವಿಸ್ ನಡೆಸ್ತಾ ಇದೀವಿ. ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದು ಕಿರಣ್ ಬ್ರೋ, ಶ್ವೇತಾ ಸಿಸ್ಟರ್, ಅರುಣ್, ಪ್ರೇಮ್ ಅರುಣ್ ಅವರು ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ. ನಮ್ಗೆ ಒಂದು ಟೀಮ್ ಇದೆ. ನಮ್ ಟೀಮ್ ಅಲ್ಲಿ ನಾನು, ನಮ್ಮ ಹಸ್ಬೆಂಡ್ ಚಕ್ರವರ್ತಿ, ಆ ನನ್ ನಮ್ ಜೊತೆ ಸುನಿಲ್, ಮಮತಾ, ರಾಜು, ಸುಮಾ, ನಂದಿನಿ ಸಂಪತ್, ನಮ್ ಜೊತೆ ಒಂದ್ ಇಪ್ಪತ್ತೈದು ಜನ ಸೇರಿ ನಾವು ಅಲ್ಲಿ ಹೋಗಿ ಸರ್ವಿಸ್ ಮಾಡಿ, ಸರ್ವಿಸ್ ಆದ ನಂತರ ನಾವು ಒಂದ್ ಪ್ರತಿ ಮನೆಗೆ ಹೋಗಿ ಪ್ರೇಯರ್ ಮಾಡಿ ದೇವ್ರ ಬಗ್ಗೆ ನಾವು ಹೇಳ್ಕೊಡ್ತಾ ಇದೀವಿ. ಅದೇ ಚಿಕ್ಕಬಳ್ಳಾಪುರ ಬಗ್ಗೆ ಪ್ರೇಯರ್ ಮಾಡಿ ಅಲ್ಲಿರೋ ಎಲ್ಲಾ ಜನರಿಗೂ ದೇವ್ರ ವಾಕ್ಯ ಹೋಗಿ ಸೇರ್ಬೇಕು, ಅವರೆಲ್ಲರೂ ದೇವ್ರ ರಾಜ್ಯಕ್ಕೆ ಬರ್ಬೇಕು. ನೀವು ಆ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿ, ನಮ್ಮೆಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡಿ. ಆ ಧನ್ಯವಾದ. ಆಮೇನ್.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.